ಒಬ್ಬೊಬ್ರು ಒಬ್ಬೊಬ್ರು ಅಂದ್ರೆ ಇಪ್ಪತ್ತೇಳು ಸಾವಿರ ಬರಂಗ್ ಮಾಡೋಣ. ಇಪ್ಪತ್ತೇಳು ಸಾವಿರ ಬರ್ಬೇಕಿಲ್ಲ, ಬರ್ಬೇಕಾ ಬೇಡವಾ? ಮಾನ್ಯ ಮುಖ್ಯಮಂತ್ರಿ ಹೇಳ್ತಾ ಇದ್ದೇವೆ, ನೀವು ಬಂದು ನಮ್ಗೆ ನ್ಯಾಯ ಕೊಡೋವರೆಗೂ ನಾವ್ ಎದ್ದಾಗಲ್ಲ, ನಮ್ ಕುಟುಂಬದವ್ರನ್ನ ಕಳ್ಸ್ಕೊತೀವಿ, ನಮ್ಗೆ ನ್ಯಾಯ ಕೊಡಿ. ಬೇಕಾ ಬೇಡವಾ? ಬೇಕಾ ಬೇಡವಾ? ಅನುಕೂಲ ಆಗ್ಬೇಕಾ ಬೇಡವಾ? ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಗಲಬೇಕು, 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 ಅಗಲಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ.
ಆಲ್ ಥ್ರೂಔಟ್ ಡಿಸ್ಟಿಕ್ ಇಂದ ಬಂದಿರೋ ಅಣ್ಣ ತಮ್ಮ ಮತ್ತೆ ಅಕ್ಕ ತಂಗಿಗೆ ಅವ್ರಿಗೂ ನಮ್ಮ ನಮಸ್ಕಾರಗಳು. ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ ಶ್ರೀರಾಮ್ ಸರ್ಗೆ, ಫಸ್ಟ್ ಪೆನ್ಷನ್ ಬರಂಗ್ ಮಾಡ್ಬೇಕು. ಅರವತ್ತು ವರ್ಷ ಆದ್ಮೇಲೆ ಪೆನ್ಷನ್ ಬರಂಗ್ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ ಸರ್ಗೆ. ಯಾಕಂದ್ರೆ ಅರವತ್ತು ವರ್ಷ ಆದ್ಮೇಲೆ ಹೆಂಡ್ರ ಮಕ್ಕಳಿಗೆ ಹೆಂಗ್ ಜೀವನ ಮಾಡ್ಬೇಕು? ಅರವತ್ತು ವರ್ಷ ಅಂದ್ರೆ ಕಷ್ಟಪಟ್ಟು ದುಡ್ಕೊಂಡ್ ಬಂದಿರ್ತೀವಿ, ಅದು ದುಡಿಯಕ್ ಆಗಲ್ಲ ಎಲ್ಲರಿಗೂ. ಆಮೇಲೆ ಮುನ್ನೂರ ಅರವತ್ತೈದು ದಿನ ಡ್ಯೂಟಿ ಮಾಡ್ಲೇಬೇಕು. ಅದನ್ನ ಮತ್ತೆ ಪರ್ಮಿಷನ್ ಕೇಳ್ತಾ ಇದ್ದೀನಿ ಸರ್ಗೆ. ಮತ್ತೆ ತಿಂಗಳ ತಿಂಗಳ ಅಮೌಂಟ್ ಬರ್ತಾ ಇರ್ಬೇಕು, ಸಂಬಳಗಳು ಬರ್ತಾ ಇರ್ಬೇಕು. ಇವಾಗ ಸಂಬಳ ಬರ್ತಾ ಇಲ್ಲ, ಭಾರಿ ಕಷ್ಟ ಆಗ್ಬಿಟ್ಟೈತಿ ಇವಾಗ. ಅದಕ್ಕೆ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ ಶ್ರೀರಾಮ್ ಸರ್, ಇದೊಂದು ಅವಕಾಶ ಮಾಡ್ಕೊಡ್ಬೇಕು ನಮ್ಗೆ. ಎಲ್ಲರ ಪರವಾಗಿ ನಾನು ಕೇಳ್ತಾ ಇದ್ದೀನಿ ಶ್ರೀರಾಮ್ ಸರ್ಗೆ. ಇವಾಗ ನಮ್ಮ ಪರವಾಗಿ ಎಲ್ಲ ಸಾರ್ ಹೋರಾಡ್ತಾ ಇದ್ದಾರೆ ಶ್ರೀರಾಮ್ ಸರ್ಗೆ, ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಒಂದ್ ನಿಮಿಷ ಮಾತಾಡೋದಕ್ಕೆ ನೀವು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಕಲಬುರಗಿ ಜಿಲ್ಲೆಯವರು ಯಾರಿದ್ದಾರೆ?